ಎಲ್ಲಾರ ದುಡ್ಡು ಕೇಳೋರು ಚಪ್ಪಲಿ ಹೊಡಿತಾರೆ, ಯಾಕಂದ್ರೆ ಅವ್ರ ಮನೆ ಆಸ್ತಿ. ಇದೇ ಈ ವ್ಯಕ್ತಿ ಅರಸೀಕೆರೆ ಬಂದಾಗ್ಲಿಂದಾನು ನನ್ನ ಮೇಲೆ ಘಟಪ್ರಹಾರ ಮಾಡಕ್ಕೆ ಈ ವ್ಯಕ್ತಿ ಲಾಭ ಪಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದ. ದಯಮಾಡಿ ಈ ವ್ಯಕ್ತಿಯ ಮಾತುಗಳು ಯಾರು ಮರಳಾಗ್ಬೇಡಿ. ಈ ಈ ವ್ಯಕ್ತಿಯ ಪ್ರಚೋದನೆಯ ಭಾಷಣಕ್ಕೆ ಯಾರು ಮರಳಾಗ್ಬೇಡಿ. ನಾವೇನೋ ನಗರಸಭೆ ಸರ್ಕಾರದ ಆಸ್ತಿ ನಾವೇನಾರು ಮಾಡ್ಕೊಟ್ಟಿದ್ರೆ ನಮ್ಗ್ ಜೈಲ್ಗೆ ಹಾಕ್ಸ್ಲಿ. ನಾನು ಅದು ನಮಸ್ತೆ ಅರಸೀಕೆರೆ ತಾಲೂಕಿನ ಜನಕ್ಕೆ ನಾನಿವತ್ತು ಒಂದು ಸಂದೇಶ ಕೊಡಬೇಕು. ಅರಸೀಕೆರೆ ನಗರಸಭೆಯ ಮುಂದೆ ಇವತ್ತು ಏನ್ ಆರ್ ಎನ್ ಆರ್ ಸಂತೋಷ್ ಮತ್ತು ಅವರ ಬೆಂಬಲಿಗರು ಬಂದು ನಮ್ಮ ಕಚೇರಿ ಮುಂದೆ ನನಗೆ ನಿನಗೆ ನೋಡ್ಕೊಂತೀನಿ ನಿನಗೆ ಅನ್ನೋ ಒಂದು ಒಂದು ಕೈ ತೋರಿಸ್ತಾ, ನಿನಗೆ ಇದೇ ನಾನು ಒಂದು ಕೈ ತೋರಿಸ್ತಾ ಇವತ್ತು ನಿನಗೆ ನನಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಆ ವ್ಯಕ್ತಿ. ನಾನು ಯಾವತ್ತೂ ಆತರ ಯಾವುದೇ ವಿಚಾರದಲ್ಲಿ ನಡ್ಕೊಂಡಾರಲ್ಲ. ಇದೇ ಈ ವ್ಯಕ್ತಿ ಅರಸೀಕೆರೆ ಬಂದಾಗ್ಲಿಂದಾನು ನನ್ನ ಮೇಲೆ ಘಟಪ್ರಹಾರ ಮಾಡಕ್ಕೆ ಈ ವ್ಯಕ್ತಿ ಲಾಭ ಪಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದ. ದಯಮಾಡಿ ಈ ವ್ಯಕ್ತಿಯ ಮಾತುಗಳು ಯಾರು ಮರಳಾಗ್ಬೇಡಿ. ಈ ದೇಶದ ಪ್ರಜಾಪ್ರಭುತ್ವ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಒಂದೇ, ಎಲ್ಲ ಒಂದೇ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಈ ಈ ವ್ಯಕ್ತಿಯ ಪ್ರಚೋದನೆಯ ಭಾಷಣಕ್ಕೆ ಯಾರು ಮರಳಾಗ್ಬೇಡಿ. ಇವತ್ತು ಅವ್ರು ಬಂದಿರೋದು ಕಾರಣನೆಲ್ಲ, ಕಾರಣ ಲೇಔಟ್ಗಳದು ಅಂತ ಬಂದರೆ ಲೇಔಟ್ಗಳದು ಅವ್ರ ಆಸ್ತಿ ಅವ್ರಿಗೆ ಮಾಡ್ಕೊಡ್ಬೇಕು ಬಿಟ್ರೆ ನಾವೇನೋ ನಗರಸಭೆ ಸರ್ಕಾರದ ಆಸ್ತಿ ನಾವೇನಾರು ಮಾಡ್ಕೊಟ್ಟಿದ್ರೆ ನಮ್ಗ್ ಜೈಲ್ಗೆ ಹಾಕ್ಸ್ಲಿ. ನಾನು ಅದ್ರ ಬಗ್ಗೆ ನಾನು ಅವ್ರಿಗೆ ತಲೆ ಬಾಗ್ತೀನಿ. ಈಗಾಗಲೇ ಅವರು ಲೋಕಾಯುಕ್ತಗೆಲ್ಲ ಅರ್ಜಿ ಕೊಟ್ಟಾರೆ, ಆ ಲೋಕಾಯುಕ್ತಲ್ಲಿ ಇದೆ. ನಾವೇನಾದ್ರು ತಪ್ಪು ಮಾಡಿದ್ರೆ ಅವ್ರು ನಮ್ಮ ಮೇಲೆ ನಾವು ಅವರು ಅವ್ರು ಶಿಕ್ಷೆ ಕೊಡ್ಲಿ. ಅದು ಬಿಟ್ಟು ಇವತ್ತು ನಮ್ ನಮ್ಮ ನಗರಸಭೆ ಹತ್ರ ಯಾವುದೇ ಪೊಲೀಸರ ಅನು- ಅನುಮತಿ ಇಲ್ದಲೆ ಬಂದು ದೌರ್ಜನ್ಯ ಮಾಡಿ ನಮ್ಗೆ ಒಡೆಯಕ್ ಬಂದ್ಯಾರ ಇವತ್ತು. ಅದ್ರ ಜೊತೆ ಜೊತೆ ಅದ್ರ ಜೊತೆ ಜೊತೆ ಈಗ ಒಂದ್ ಅರ್ಧ ಗಂಟೆಲಿ ಅವರ ಹೆಣ್ಣು ಮಗಳಿಗೆ, ಅವರ ಮಿಸ್ಸಸ್ಗೆ, ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ತಂಗಿ ಇದ್ದಂಗೆ ಆ ಹೆಣ್ಣು ಮಕ್ಕಳಿಗೆ ಯಾವ ಸಮಯದಲ್ಲಿ ಈ ವ್ಯಕ್ತಿ ಹೆಣ್ಣಿನ ಗೌರವ ಈ ವ್ಯಕ್ತಿ ಗೊತ್ತಿಲ್ಲ ಬಳಸ್ಕೊಂತಾರಂದ್ರೆ, ಈ ನಾನೆಲ್ಲ ಹೇಳ್ತಾ ಇರೋದು ನೋಡಿ, ಈ ಪತ್ರಿಕೆ ಹೇಳ್ತಾ ಇದೆ ಯಾವ ತರ ಈ ಹೆಣ್ಮಗುಗೆ ನಡೆಸ್ಕೊಂಡಾನೆ ಈ ವ್ಯಕ್ತಿ ಅಂತ. ಯಾವ ಪತ್ರಿಕೆ ಇದು? ಲಂಕೇಶ್ ಪತ್ರಿಕೆ. ಇವತ್ತು ಆ ಹೆಣ್ಮಗು ಕರ್ಕೊಂಬಂದು ಇವತ್ತು ನಗರಸಭೆ ಮುಂದೆ ಕೂರ್ಸ್ಕೊಂಡು ಇವತ್ತು ಇವತ್ತು ನಾಟಕ ಮಾಡಕ್ ಬಂದಾನೆ. ಏನ್ ಈ ವ್ಯಕ್ತಿದು ಮುಖ್ಯವಾಗಿ ಏನಂದ್ರೆ, ಈ ವ್ಯಕ್ತಿದು ಒಬ್ಬ ಹಿಂದೆ ಜೇನುಗುರು ಅಂತ ರಿಯಲ್ ಎಸ್ಟೇಟ್ ಅವನು ಅವನಿಗೆ ಹಣವನ್ನು ಕೊಟ್ಟಿದ್ದ. ಅದೇ ತರ ಎಲ್ಲಾರು ಕೊಡ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಾನೆ. ಎಲ್ಲಾರ ದುಡ್ಡು ಕೇಳೋರು ಚಪ್ಪಲಿಯಲ್ಲಿ ಹೊಡಿತಾರೆ, ಯಾಕಂದ್ರೆ ಅವ್ರ ಮನೆ ಆಸ್ತಿ, ಅವ್ರ ಮನೆ ಆಸ್ತಿ ಮಾಡ್ಕೊಂಡು ನಮ್ಮ ಹಕ್ಕು. ಪ್ರಾಧಿಕಾರದ ಇವತ್ತು ಫೈನಲ್ ಆದ ತಕ್ಷಣ ಮಾಡ್ಕೊಡ್ಬೇಕು. ನ್ಯೂನತೆಗಳಿದೆ ಸರಿಪಡಿಸ್ಕೊಂಡು ಮಾಡ್ಕೊಡ್ಬೇಕು. ಒಂದು ಲೇಔಟ್ ಆದ್ರೆ ನಗರಸಭೆಗೆ ಪ್ರತಿ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಆದಾಯ ಬರುತ್ತೆ. ಈ ವ್ಯಕ್ತಿ ಕಾನ್ಸೆಪ್ಟ್ ಒಂದೇ, ಏನೋ ಊರ ಅಭಿವೃದ್ಧಿ ಆಗ್ಬಾರ್ದು ಅನ್ನೋ ಒಂದೇ ಕಾನ್ಸೆಪ್ಟ್. ಇವರ ಇವ್ರು ಹಿಂಬಾಲಿಕರು ಇವತ್ತು ಕರ್ಕೊಂಡ್ ಬಂದಾರಲ್ಲ, ಇವರು ಇವತ್ತು ನಗರಸಭೆ ಆಸ್ತಿ ಇವತ್ತು ದಾಖಲೆ ಬಂದು ತಕ್ಕೊಳ್ಳಿ. ನಗರಸಭೆ ಆಸ್ತಿ ಇವತ್ತು ಅವ್ರ ತಾಯಿ ಹೆಸರಿಗೆ ಬರ್ಕೊಂಡ ಮಾಜಿ ಅಧ್ಯಕ್ಷ ಒಬ್ಬ, ಅವ್ರ ತಾಯಿ ಹೆಸರು ಬರ್ಸಿಯಾನೆ, ಅವರ ಅತ್ತೆ ಹೆಸರಲ್ಲಿ ಬರ್ಸಿಯಾನೆ, ತಾಯಿ ಹೆಸರು ಬರ್ಸಿ ಮಾವನ ಹೆಸರು ರಿಜಿಸ್ಟರ್ ಮಾಡ್ಸಿಯಾನೆ, ಅತ್ತೆ ಹೆಸರಲ್ಲಿ ಬರ್ಸಿ ಇವತ್ತು ಅದೇ ರನ್ನಿಂಗ್ ಆಗ್ತಾ ಇದೆ ನಗರಸಭೆ ಆಸ್ತಿ ಇದು. ಇಂಥದ್ದು ಕೇಳಕ್ಕೆ ಅವ್ರ ನೈತಿಕತೆ ಇಲ್ಲ. ಇವತ್ತು ಲೇಔಟ್ಗಳು ಬಂದ್ ಮಾತಾಡ್ರೆ ಅರವತ್ತು ಲಕ್ಷ ಇಸ್ಕೊಂಡಲ್ಲ ಜನಗಳ ಹತ್ರ ಆ ಒಂದು ಈ ವ್ಯಕ್ತಿಗೆ ಆ ಭ್ರಮೆ ಕೂತ್ಕೊಂಡ್ಬಿಟ್ಟಿದೆ. ಎಲ್ಲೋ ನಗರಸಭೆಯಲ್ಲಿ ಜನಗಳು ಇರ್ತಾರೆ, ಜನಗಳು ಕೇಳಿದ್ರೆ ಲೇಔಟ್ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ವ್ಯಕ್ತಿ ಇಷ್ಟಕ್ಕೆ ನಿಲ್ಲಿಸ್ಬೇಕು. ಈ ವ್ಯಕ್ತಿ ಮೂರು ವರ್ಷದಿಂದ ನಮ್ಗೆ ಕೊಟ್ಟಂತ ಒಂದು ತೊಂದರೆಗಳು, ಕೊಟ್ಟಂತ ಹಿಂಸೆ, ಈ ವ್ಯಕ್ತಿ ಇಷ್ಟೇ ನನ್ನ ಮೇಲೆ ಘಟಪ್ರಭಾವ ಮಾಡ್ಬೇಕು, ಹಿಂದೂ ಮುಸ್ಲಿಂ ಅನ್ನ ತರಬೇಕು, ಶಿವಲಿಂಗೇಗೌಡರು ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದೇ ಕಾನ್ಸೆಪ್ಟ್ ಬಿಟ್ರೆ ನಂದು ಒಂದು ವೈಯಕ್ತಿಕ ಏನೂ ಇಲ್ಲ. ಮೂರು ವರ್ಷದಿಂದ ನಾವು ತಲೆ ಬಾಗಿ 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 ಇವತ್ ನೆಲ ಎಲ್ಲಿವರೆಗೆ ಸಿಗುತ್ತೆ ಬಾಗಿದೀವಿ. ದಯಮಾಡಿ ಈ ವ್ಯಕ್ತಿಯ ಮಾತಿಗೆ ಯಾರು ಮರಳಾಗ್ಬೇಡಿ, ಕೈ ಮುಗಿತೀನಿ. ಯಾರು ಹಿಂದೂ ಮುಸ್ಲಿಂ ಯಾರು ಜಾತಿ ಕೇಳ್ಕೊಂತಲ್ಲ, ಎಲ್ಲ ಒಂದೇ. ಈ ನಮ್ಮ ದೇಶದ ಭಾರತೀಯರು ನಾವೆಲ್ಲ ಒಂದೇ. ಈ ವ್ಯಕ್ತಿ ಈ ವ್ಯಕ್ತಿಗೆ ವ್ಯಕ್ತಿ ಎಲ್ಲರಿಗೂ ಗೊತ್ತಾಗಿದೆ. ಇವತ್ತು ಇದ್ದವರು ಅವನ ಜೊತೆ ಯಾರು ಇಲ್ಲ. ನಾ ಜನ ಕರ್ಕೊಂಬಂದ್ ಬೇಕು ಅಂತ ಜನ ಪ್ರಚೋದನೆ ಮಾಡಿ ಇವತ್ತು ಈ ಮಟ್ಟಕ್ಕೆ ಮಾಡ್ತಾ ಇದ್ದೇನೆ. ದಯಮಾಡಿ ಅರಸೀಕೆರೆ ನಗರಸಭೆ ಸಾರ್ವಜನಿಕ ಯಾವುದೇ ಕೆಲಸ ಕಾರ್ಯ ಮುಕ್ತವಾಗಿ ಬಂದು ನೀವು ಕೆಲಸ ಮಾಡ್ತೀವಿ. ಈ ಹಿಂದೆ ಈ ವ್ಯಕ್ತಿ ಫಾಲೋವರ್ಸ್ ಅರಸೀಕೆರೆಯಲ್ಲಿ ಈ ಸ್ವತ್ತು ಬಗ್ಗೆ ಏನ್ ಮಾಡಿದ್ದ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಇವತ್ತು ಇವತ್ತು ತಂದು ಕೊಟ್ರೆ ಎಪ್ಪತ್ತೈದು ರೂಪಾಯಿ ಸರ್ಕಾರ ಶುಲ್ಕ ಕೊಟ್ರೆ ಮಾರನೇ ದಿನ ಈ ಸ್ವತ್ತು ಕೊಡ್ತಾ ಇದೀವಿ. ಈ ವ್ಯಕ್ತಿ ನೂರಾರು ಅರ್ಜಿಗಳು ಕಳ್ಸ್ಬಿಡ್ತಿದ್ದ ಇವನ್ ಶಿಷ್ಯ. ಇವತ್ತು ನಗರಸಭೆ ಒಂದು ಶಿಸ್ತಾಗ್ ತಂದಿದ್ದೀನಿ. ನಾಲ್ಕು ತಿಂಗಳಾಗಿದೆ ನಾನು ತರಕ್ಕೋಸ್ಕರ ಕಷ್ಟಪಟ್ಟು ನಾವು ತಂದಿದೀವಿ. ಯಾಕೆ ಅಂತ ಹೇಳಿದ್ರೆ ಒಂದೇ ಸರಿ ತರಕ್ಕಾಗಲ್ಲ, ತಂದಿದೀವಿ ನಾವು ನಾವು ಗೊತ್ತಾ. ಈ ಅದು ತಡ್ಕೊಳಾಗ್ಬೇರೆ ಇವತ್ತು ನಗರಸಭೆ ಒಳ್ಳೆ ಕೇಳಿದ್ರೆ ಇನ್ನು ಎರಡು ತಿಂಗಳಲ್ಲಿ ಅರಸೀಕೆರೆ ನಗರದಲ್ಲಿ ಏನೇನ್ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದೆ ಅಂತ ಅವ್ರಿಗೆಲ್ಲ ಗೊತ್ತಿದೆ. ಬಟ್ ನಾವು ಹೇಳ್ಕೊಂತಾರೆ, ಯಾಕಂದ್ರೆ ಇಂಥ ಕಿಡಿಗೇಡಿಗಳು ಅದಕ್ಕೆಲ್ಲ ಅಡ್ಡಿ ಆಗ್ತಾರೆ ಅಂತ. ರಾಷ್ಟ್ರ ಧ್ವಜ ಹಾಡನೆ ಮಾಡ್ತಾ ಇದ್ದೀನಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಹಿಂಭಾಗ ಎಂಬತ್ತಡಿ ಉದ್ದದ ರಾಷ್ಟ್ರ ಧ್ವಜವನ್ನು ಮಾಡ್ತಾ ಇದ್ದೀನಿ. ಎಲ್ಲ ಏಳು ದ್ವಾರಕಗಳಿಗೆ ಇವತ್ತು ಟೆಂಡರ್ ಕರ್ದೀನಿ, ಇವತ್ತು ಬರ್ತಾ ಇದೆ. ಎಲ್ಲ ಕ್ರಾಸ್ಗಳಿಗೆ ಇವತ್ತು ಟೆಂಡರ್ ಕರ್ಸ್ತಾ ಇದ್ದೀನಿ. ಇವತ್ತು ಸ್ವಿಮ್ಮಿಂಗ್ ಪೂಲ್ ಕೆಲಸ ನಡೀತಾ ಇದೆ, ಇಂಡೋರ್ ಕೆಲಸಕ್ಕೆ ಈಗ ಪ್ರಾರಂಭ ಆಗ್ಬೇಕು, ಹೈಟೆಕ್ ಶೌಚಾಲಯಗಳು ಕೆಲಸ ನಡೀತಾ ಇದೆ. ಇವೆಲ್ಲ ಕೆಲಸಗಳು ನಗರೋತ್ಥಾನದ್ದು ಮೂರು ವರ್ಷ ಎರಡೂವರೆ ವರ್ಷ ಇವ್ರು ಇವ್ರು ಎತ್ತಿದ್ದ ಎರಡು ಕೋಟಿ ರೂಪಾಯಿ ಪ್ರೋಗ್ರೆಸ್ ಕೊಟ್ಟಿಲ್ಲ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದಿ ಹೋಗಿ ಇಂಜಿನಿಯರ್ ಜೊತೆ ತೋರಿಸಿ ಇವತ್ತು ಹನ್ನೆರಡು ಕೋಟಿ ರೂಪಾಯಿ ಪ್ರೋಗ್ರೆಸ್ ಮಾಡಿದ್ದೀನಿ ಇವತ್ತು ಅರಸೀಕೆರೆ ನಗರದಲ್ಲಿ. ಆ ಜನಕ್ಕೆ ಗೊತ್ತಿದೆ. ಇವತ್ತು ತಡ್ಕೊಳಾದ್ರೆ ಇವತ್ತು ಬೇಕು ಅಂತ ಜಾತಿ ತಂದು ಇವತ್ತು ಈ ವ್ಯಕ್ತಿ ಇವತ್ತು ಈ ಮತ್ತೆ ಇದು ಮಾಡ್ತಾ ಇದ್ದಾನೆ. ಈ ಬಂದಿನ ಘಾಟ್ ಇದ್ ಮಾಡಿ ಈಗ ಬೇಕು ಅಂತ ನಮ್ಮ ಹೆಣ್ಮಗಳು, ನಮ್ಮ ತಂಗಿ ಇದ್ದಂಗೆ ಆ ಹೆಣ್ಮಗಳು ಕರ್ಕೊಂಡ್ಬಂದು ನಗರಸಭೆಯಲ್ಲಿ ಕೂರ್ಸ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾನೆ ಇವನು. ಇವನು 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 ಇವನ ವ್ಯಕ್ತಿತ್ವ. ಇದೇ ಹೆಣ್ಮಗುವೆ ನಾನಲ್ಲ ಲಂಕೇಶ್ ಪತ್ರಿಕೆಯಲ್ಲಿ ಸುಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಇದೇ ವ್ಯಕ್ತಿ ಸ್ಯಾಂಟೋ ರವಿ ಜೊತೆ ಏನ್ ಸಂಬಂಧ ಅಂತ ಈ ವ್ಯಕ್ತಿ ಹೇಳಿದ್ದಾರೆ, ಪತ್ರಿಕೆ ಹೇಳಿದ್ದಾರೆ. ಇವತ್ತು ತಿಂದಿದ್ ಮನೆ ಅನ್ನ ಕನ್ನ ಹಾಕಿ ಇವತ್ತು ಯಡಿಯೂರಪ್ಪ ಅವ್ರಿಗೆ ಯಡಿಯೂರಪ್ಪ ಅವ್ರಿಗೆ ಇವತ್ತು ಮನೆಗೆ ಕನ್ನ ಹಾಕಿ ಬಂದ ವ್ಯಕ್ತಿ ಇವನು. ಇವತ್ತು ಯಡಿಯೂರಪ್ಪರಿಂದ ಇವನು ಯಾರು ಅಂತ ಗುರುಸ್ಕೊಂಡಿದ್ದು ಗೊತ್ತಾ? ಪೂಜಾ ಅವ್ರ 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 ಪರಿಸ್ಥಿತಿ ಏನ್ ಮಾಡಿ ಬಂದ ಅಂತ ಹಿಡಿದ ರಾಜ್ಯಕ್ಕೆ ಗೊತ್ತಿದೆ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಹಾಸನ ಜಿಲ್ಲೆ ಹೊರಗಡೆ ಹೋಗ್ತಾ ತಕ್ಷಣ ಯಡಿಯೂರಪ್ಪ ವಿರುದ್ಧ ಬಂಡಾಯ ಪಕ್ಷ ಇವನು. ಇವ್ನ್ಗೆ ಯಾವ ನೈತಿಕತೆ, ಯಾವ ಪಕ್ಷದ ಸಿದ್ಧಾಂತದಲ್ಲಿ ಕೆಲಸ ಮಾಡಕ್ಕೆ? ನಗರಸಭೆ ಮುಂದೆ ಬಂದು ಕೇಳಕ್ಕೆ ಇವ್ನ್ಗೆ ಯಾವ ನೈತಿಕತೆ ಇದೆ? ನಗರಸಭೆ ದುಡ್ಡು ಹೊಡ್ಕೊಂಡು ತಿಂದ ಇವ್ನಿಗೆ ಯಾವ ನೈತಿಕತೆ ಇದೆ? ಆ? ಇದು ನಾನು ಜನಕ್ಕೆ ಕೇಳಲು ಬಯಸ್ತೀನಿ. ದಯಮಾಡಿ ಇವನಂತ ಇವನಂತ ಹಲಾಲ್ ಕಾರ್ಡ್ ಟೋಪಿ ಇವನ್ ಮನುಷ್ಯನ್ಗೆ ದಯಮಾಡಿ ಯಾರು ನಂಬಕ್ ಹೋಗ್ಬೇಡಿ. ಇನ್ನು ಅರಸೀಕೆರೆ ತಾಲೂಕಲ್ಲಿ ತಾಲೂಕಿನ ಕಾಳಜಿ ಇರಂತ ಎಲ್ಲ ಎಲ್ಲಾ ಸಮಾಜದಲ್ಲಿ ಇದ್ದಾರೆ. ಜನಗಳಿಗೆ ಮ್, ಆಶೀರ್ವಾದ ಮಾಡಿ. ಅದು ಬಿಟ್ಟು ನಮ್ಮ ನಗರಸಭೆ ಮುಂದೆ ಬಂದು ನಮ್ಮ ಶಾಸಕರು ಹಳ್ಳಿ ಕಡೆ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಹೇಳೋ ಅವಶ್ಯಕತೆ ಇದೆಯಾ? ಈ ವ್ಯಕ್ತಿಗೆ ನಾವು ಮೂರು ವರ್ಷದ ತಲೆ ಬಾಗಿ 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 ಇವತ್ತು ಯಾವುದೇ ಕಾರಣಕ್ಕೆ ವಿತೌಟ್ ಪರ್ಮಿಷನ್ ತಗೊಂಡಲೆ, ಯಾವುದೇ ಪೊಲೀಸ್ ಇಲಾಖೆಗೆ ಇನ್ಫಾರ್ಮೇಶನ್ ಕೊಡ್ದಲೆ, ನಗರಸಭೆ ಇಂಟ್ರಿ ಕೊಡದೆ ಬೇಕು ಅಂತ ಅರಸೀಕೆರೆಯಲ್ಲಿ ಗಲಾಟೆ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಶಾಮಿಯಾನ ಹಾಕೊಂಡು ಅವ್ರ ಹಿಂಬಾರ್ದಿರ ಹಾಕೊಂಡು ಕೂತಿಯಾನೆ. ದಯಮಾಡಿ ಇದಕ್ಕೆಲ್ಲ ಮಳ್ಳಾಗ್ಬೇಡಿ ಅಂತ ನಾವು ಹೊಡೆಯಕ್ ಬಂದಿದ್ವಿ, ಬಾರ್ ಬರ್ದಿದ್ವಿ ಅಂತ ವಾಟ್ಸಪ್ ಅಲ್ಲಿ ಬಿಡ್ತಾನೆ. ನಾವ್ಯಾರು ಹೊಡೆಯಕ್ ಅವನ ಜಾಗಕ್ಕೆ ಹೋಗಿಲ್ಲ. ಅವನು ನಮ್ ನಗರಸಭೆ ಬಂದು ದೌರ್ಜನ್ಯ ಮಾಡ್ತಾನೆ. ದಯಮಾಡಿ ಇವ್ರು ಯಾರಿಗೂ, ನಮ್ಮ ಯುವಕರು, ಅಣ್ಣ ತಮ್ಮಗಳು, ನಾವು ನೀವು ಈ ಊರಲ್ಲಿ ಬದುಕಿದೀವಿ. ಇವನು ಈಗ ನಾಲ್ಕು ವರ್ಷದಿಂದ ಅರಸೀಕೆರೆ ನಗರಕ್ಕೆ ಬಂದಾನೆ. ಇದೇ ನಮ್ಮ ಶಾಸಕರು ಹದಿನೆಂಟು ವರ್ಷದಿಂದ ಅರಸೀಕೆರೆ ನಗರದಲ್ಲಿ ಇವತ್ತು ಅವ್ರು ಯಾವ ತರ ನಡ್ಸ್ಕೊಂಡು ಹೋಗ್ತಾರೆ ಅಂತ ತಮ್ಗೆಲ್ಲ ಗೊತ್ತಿದೆ. ಇವನ್ ಮಾತು ಯಾರು ಮಳ್ಳಾಗ್ಬೇಡಿ. ನಾವು.